Hello everyone, welcome back to another video. ಈ ರೀತಿ ಮಾತಾಡುವುದು ನಿನಗೆ ಯಾರು ಕಲಿಸಿದರು? ಈ ರೀತಿ ತಿನ್ನುವುದು ನಿನಗೆ ಯಾರು ಕಲಿಸಿದರು? ಅಥವಾ ಈ ರೀತಿ ಹಾಡುವುದು ನಿನಗೆ ಯಾರು ಕಲಿಸಿದರು? ಇಂಥ ವಾಕ್ಯಗಳನ್ನು ನಾವು ಡೈಲಿ ಲೈಫಲ್ಲಿ ಯೂಸ್ ಮಾಡ್ತೀವಿ. ಹಾಗಾದ್ರೆ ಇವುಗಳನ್ನ ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ ಗೊತ್ತಾ? ಗೊತ್ತಿಲ್ವಾ? Don't worry. In this video we are going to learn how to translate these sentences in English. So let's get started. First sentence ನೋಡಿ, ಈ ರೀತಿ ಮಾತಾಡುವುದು ನಿನಗೆ ಯಾರು ಕಲಿಸಿದರು? ಅಥವಾ ನಿನಗೆ ಈ ರೀತಿ ಮಾತಾಡುವುದು ಯಾರು ಕಲಿಸಿದರು? ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬಹುದು? Who taught you to speak like this? Who taught you to speak like this? ಈ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನ ನಾವು ಎರಡೂ ರೀತಿಯಲ್ಲಿ ಯೂಸ್ ಮಾಡಬಹುದು, ಒಂದು ಪಾಸಿಟಿವ್ ಅಂಡ್ ಒಂದು ನೆಗೆಟಿವ್. ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ಎಕ್ಸಾಂಪಲ್ ನೆಗೆಟಿವ್ ನೋಡಿ, ಈ ರೀತಿಯಾಗಿ ಮಾತಾಡೋದು ಯಾರು ಕಲಿಸಿದ್ರು ನಿನಗೆ? ನೀನು ಮಾತಾಡೋ ರೀತಿ ಚೆನ್ನಾಗಿಲ್ಲ. Who taught you to speak like this? ಈಗ ಪಾಸಿಟಿವ್ ನೋಡಿ, Who taught you to speak like this? ಈ ರೀತಿ ಮಾತಾಡೋದು ಯಾರು ಕಲಿಸಿದ್ರು ನಿನಗೆ? ಎಷ್ಟು ಚೆನ್ನಾಗಿ ಮಾತಾಡ್ತೀಯಲ್ಲ, ಎಷ್ಟು ಚಿಕ್ಕವನಾದರೂ. ಈ ರೀತಿಯಾಗಿ ಪಾಸಿಟಿವ್ ಮತ್ತು ನೆಗೆಟಿವ್ ಆಗಿ ಯೂಸ್ ಮಾಡ್ಬೋದು. ಅದು ಯಾವುದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಂದ್ರೆ ನೀವು ಯಾವ ಸಿಚುವೇಶನ್ ಅಲ್ಲಿ ಯೂಸ್ ಮಾಡ್ತೀರಾ, ಅದೇ ರೀತಿಯಾಗಿ ನಿಮ್ಮ ಒಂದು ಟೋನ್ ಮೇಲೆ ಕೂಡ ಡಿಪೆಂಡ್ ಇರುತ್ತೆ. ಹೈ ಟೋನ್ ಅಲ್ಲಿ ಹೇಳಿದ್ರೆ ಅದು ನೆಗೆಟಿವ್ ಆಗಿಬಿಡುತ್ತೆ, ಒಂದು ಸಿಂಪಲ್ ಆದ ಟೋನ್ ಅಲ್ಲಿ ಹೇಳ್ಬಿಟ್ರೆ ಅದು ಪಾಸಿಟಿವ್ ಆಗುತ್ತೆ. ನೆಕ್ಸ್ಟ್ ನೋಡಿ, Who taught you to eat like this? ಈ ರೀತಿಯಾಗಿ ಊಟ ಮಾಡುವುದು ಯಾರು ಕಲಿಸಿದ್ರು ನಿಮಗೆ? ನಾನು ಎಲ್ಲಾ ಸೆಂಟೆನ್ಸ್ಗಳನ್ನ ನಾರ್ಮಲ್ ಟೋನ್ ಅಲ್ಲಿ ಹೇಳ್ತಾ ಇದ್ದೀನಿ, ನೀವು ಸಿಚುವೇಶನ್ ತಕ್ಕಂತೆ ಇವುಗಳನ್ನ ಯೂಸ್ ಮಾಡಿ ಅಂತ. ನೆಕ್ಸ್ಟ್ ನೋಡಿ, Who taught you to write like this? ಈ ರೀತಿ ಬರೆಯುವುದು ನಿನಗೆ ಯಾರು ಕಲಿಸಿದರು? ಅಥವಾ ನಿನಗೆ ಯಾರು ಈ ರೀತಿ ಬರೆಯೋದು ಕಲಿಸಿದರು? ನೋಡಿ, Who taught you to behave like this? ಈ ರೀತಿ ವರ್ತಿಸುವುದು ನಿನಗೆ ಯಾರು ಕಲಿಸಿದರು? Who taught you to behave like this? Next one, Who taught you to dance like this? ಈ ರೀತಿ ಡಾನ್ಸ್ ಮಾಡುವುದು ನಿಮಗೆ ಯಾರು ಕಲಿಸಿದರು ಅಥವಾ ನಿನಗೆ ಯಾರು ಕಲಿಸಿದರು? Next one, Who taught you to sing like this? ಈ ರೀತಿ ಹಾಡುವುದು ನಿನಗೆ ಯಾರು ಕಲಿಸಿದರು? Who taught you to sing like this? Next example ನೋಡಿ, Who taught you to spend like this? ಈ ರೀತಿ ಖರ್ಚು ಮಾಡುವುದನ್ನು ನಿನಗೆ ಯಾರು ಕಲಿಸಿದರು? ಇದನ್ನ ನಾವು ಆಲ್ಮೋಸ್ಟ್ ಆಗಿ ನೆಗೆಟಿವ್ ಆಗಿ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈ ರೀತಿಯಾಗಿ ಖರ್ಚು ಮಾಡೋದು ನಿನಗೆ ಯಾರು ಕಲಿಸ್ಕೊಟ್ರು, ಯಾರು ಕಲಿಸಿದರು? Who taught you to spend like this? Right. Next example ನೋಡಿ, Who taught you to walk like this? ಈ ರೀತಿ ನಡೆಯುವುದು ನಿನಗೆ ಯಾರು ಕಲಿಸಿದರು? ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಅಡುಗೆ ಮಾಡುವುದು ನಿನಗೆ ಯಾರು ಕಲಿಸಿದರು? Who taught you to cook like this? ಇದನ್ನ ಪಾಸಿಟಿವ್ ಆಗಿ ಕೂಡ ಹೇಳ್ಬೋದು, ನೆಗೆಟಿವ್ ಆಗಿ ಕೂಡ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಏನಾದರೂ ಅಡುಗೆ ಚೆನ್ನಾಗಿತ್ತಂದ್ರೆ Who taught you to cook like this? ಈ ರೀತಿಯಾಗಿ ಅಡುಗೆ ಮಾಡುವುದು ಯಾರು ಕಲಿಸಿದರು, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ. ಚೆನ್ನಾಗಿರ್ಲಿಲ್ಲ ಅಂದ್ರೆ Who taught you to cook like this? ಯಾರು ಕಲಿಸಿದ್ರು ನನಗೆ ಈ ರೀತಿ ಅಡುಗೆ ಮಾಡುವುದು, ಅಡುಗೆ ಚೆನ್ನಾಗಿ ರುಚಿ ಆಗ್ತಾ ಇಲ್ಲ ಅಂತ. ನೆಕ್ಸ್ಟ್ ನೋಡಿ, ಈ ರೀತಿ ಓದುವುದು ನಿನಗೆ ಯಾರು ಕಲಿಸಿದರು? ಈ ಒಂದು ವಾಕ್ಯವನ್ನ ನೀವು ಟ್ರಾನ್ಸ್ಲೇಟ್ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಕರೆಕ್ಷನ್ ಇದ್ದರೆ ನಾನು ನಿಮಗೆ ಕಾಮೆಂಟಲ್ಲಿ ತಿಳಿಸ್ತೀನಿ ಅಂತ. ಇದೇ ರೀತಿಯಾಗಿ ಸಿಂಪಲ್ ಆಗಿ ಕನ್ನಡದ ಮೂಲಕ ಇಂಗ್ಲಿಷ್ ಕಲಿಯುವುದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.